ತಮ್ಮ, ರೊಕ್ಕ ಅದನ್ಪ ನಿನ್ನ ಕಡೆ?
ರೊಕ್ಕ ಅದಾವು.
ಇಷ್ಟು ರೊಕ್ಕ ಎಲ್ಲಿವೋ ನಿನ್ನ ಕಡೆ ಅಪ್ಪ?
ನಮ್ಮ ಅಣ್ಣ ಕೊಡ್ತಾನ ನೋಡ ನನಗೆ ರೊಕ್ಕ ಇಷ್ಟ.
ಹೌದನಾ? ಏನು ಮಾಡಿದ ರೊಕ್ಕ ಅಷ್ಟು ಬಂದು ತೊಗೊಂಡೀಗ?
ಇದು ನಮ್ಮ ದೋಸ್ತರು ನಾವು ಹೋಗಿ ಡಾಬಾಕ ಚನಿ ಹೊಡಿದು, ಚನಿ ಹೊಡಿತೀವಿ ಮತ್ತು ಪಾರ್ಟಿ ಮಾಡ್ತೀವಿ, ಮತ್ತು ಡಾಬಾಕ್ ಹೋಗಿ ಶಿಸ್ತು ಊಟ ಮಾಡೋದು, ಚಾ ಕುಡಿಯೋದು ಮಾಡ್ತೀವಿ. ಫುಲ್ ಚನಿ ದಿವಸ ನಂದು.
ಹಂಗಾರ ಫುಲ್ ಚಳಿ ಬಿಟ್ಟಿದ್ದೆ ದಿವಸ ಎಲ್ಲ ರೊಕ್ಕ ನಿಮ್ಮ ಮರಣ ಕೊಡ್ತಾನ ನಿಂಗೆ?
ಹೌದು, ನಮ್ಮ ಮನೆನ ಕೊಡ್ತಾನ, ಆದ್ರೆ ಭಾಳ ಮರಿ ಕೊಡ್ತಾನ ಬಿಡು.
ಅದಲ್ಲ ತಮ್ಮ, ನಿಂಗೆ ಒಂದು ಮಾತು ಹೇಳ್ತೀನಿ ನಾನು.
ಹಾಂ, ಹೇಳು.
ನಿಮ್ಮ ಅಣ್ಣನ ಇಷ್ಟು ರೊಕ್ಕ ಕೊಡ್ತಾರೆ ಅಂದ್ಮೇಲೆ ನಿನಗೆ ನಿಮ್ಮ ಅಣ್ಣ ಎಷ್ಟು ರೊಕ್ಕ ಇಟ್ಕೋಬಾರ್ದು. ನಿಮ್ಮ ಅಣ್ಣ ಎಷ್ಟು ನಿನ್ನ ಅಣ್ಣನ ಹೆಂಡತಿಗೆ ಎಷ್ಟು ಬಂಗಾರ ಮಾಡಿಸಿಬಾರ್ದವ, ಅವ್ನ ಹೆಂಡತಿಗೆ ಎಷ್ಟು ಬಂಗಾರ ಮಾಡಿಸಿಬಾರ್ದು, ಮತ್ತು ನೀನು ಅವ ಎಷ್ಟು ಚಳಿ ಮಾಡಬಾರ್ದು. ನಿನಗೆ ಎಷ್ಟು ಕೊಡ್ತಾನ ಅಂದ್ಮೇಲೆ ಅವ್ನು ಕೂಡ ಎಷ್ಟು ರೊಕ್ಕ, ನೀನು ವಿಚಾರ ಮಾಡಿ ನೋಡ್ನು.
ಏ, ಅವಂಗಿಲ್ ತಗೋರ ಮರೆ, ಅವ ಭಾಳ ಕಂಜೂಸ್ ಅದಾನ, ಅವ ರೊಕ್ಕ ಖರ್ಚು ಮಾಡವಲ್ಲ ಅವ.
ಎಲ್ಲ ಹಂಗೆ ಹೇಳ್ತಾರೆ ತಮ್ಮ. ಆ ಅಕಸ್ಮಾತ್ ನಿಮ್ಮ ಅಣ್ಣನ ಹೆಂಡತಿಗೆ ಇದು ಬಂಗಾರ ಮಾಡಿಸಿದ್ರೆ, ಭಾಳ ಭಾಳ ಬಂಗಾರ ಮಾಡಿಸಿದ್ರೆ, ಮತ್ತು ನಿಮ್ಮ ಅಣ್ಣನ ದಿವಸ ನಿಮ್ಮ ಅಣ್ಣಂದು ಖರ್ಚಿತ್ತಪ್ಪ. ನೀನು ನಿಂಗೆ ಎಷ್ಟು ರೊಕ್ಕ ಕೊಡ್ತಾನೆ ಅಂದಮೇಲೆ ಅವ ಎಷ್ಟು ರೊಕ್ಕ ಇಟ್ಕೊಂಡು ಆಡಬಾರ್ದು. ನೀನು ವಿಚಾರ ಮಾಡಿ ನೋಡುನು.
ಹೌದು, ಮತ್ತೇನು ನನಗಿಷ್ಟು ಹೊಳಿಲ್ಲ ನೋಡಂಗಿದೆ.
ನಾ ಹೇಳ್ದಂಗೆ ಕೇಳ್ತೇನೆ ನೀನು?
ಹಾಂ, ಮಾಡ್ತೇನೆ, ಹೇಳು.
ಏನಿಲ್ಲ, ಅರ್ಧ ಪಾಲು ಇಸ್ಕೊಂಬಿಡು ನೀನು. ಎಷ್ಟೈತೆ ನೋಡು, ಅರ್ಧ ಪಾಲು ಇಸ್ಕೊಂಬಿಡು. ಬೇಕಾದ್ರೆ ಜಾಸ್ತಿ ಒಂದು 20% ಜಾಸ್ತಿನೇ ಇಸ್ಕೊ. ಅರ್ಧ ಅರ್ಧ ಪಾಲ್ನಾಗ ಮತ್ತೆ ಅರ್ಧ ಪಾಲು ಮತ್ತೆ ಜಾಸ್ತಿನೇ ಇಸ್ಕೊ. ಯಾಕಂದ್ರೆ ನಿಮ್ಮನ್ನ ಹಂಗೆ ನೀ ಹಿಂಗೆ ರೊಕ್ಕ ಖರ್ಚು ಕೊಡ್ಕೊಂಡು ಕೊಡ್ಕೊಂಡು ಕೊಡ್ಕೊಂತ ಹೋಗ್ತಾನ. ಹಂಗವ ಹಂಗವ ಒಳಗೊಳಗೊಳಗೆ ಗಂಟು ಮಾಡ್ಕೊಂಡ್ರೆ ಮಾಡ್ತಿ.
ಏ, ಇಲ್ಲಿ ಬಿಡು ಮರೆ, ಹಂಗೇನು ಮಾಡೋದಿಲ್ಲವ.
ಲೇ, ನಿಂಗೆ ಗೊತ್ತಿರಂಗಿಲ್ಲ, ಒಳಗೊಳಗೆ ಮಾಡ್ತಾರೆ. ಹಿಂಗಾಗಿ ನೋಡಿಲ್ಲ ಮೊನ್ನೆ ಹಂಗಾತಲ್ಲಿ ಬಸ್ಸಾರ್ ಪರಿಸ್ಥಿತಿ ಹಂಗೈತಿ. ಹಂಗ ರನ್ನ ಹಂಗೆ ಹಂಗೆ ರೊಕ್ಕ ಕೊಡ್ತಿದ್ದ, ಅವ್ನ ಒಳಗೊಳಗೆ ಹಾಕಿ ರೊಕ್ಕ ಮಾಡಿಲ್ಲ. ಅದಕ್ಕೆ ನೋಡಿ ವಿಚಾರ ಮಾಡಿ ಹೇಳಕತ್ತೀನಿ ನೋಡಿ ನಿಂಗೆ.
ಹಂಗೆ ಮಾಡೋಣ, ಇಸ್ಕೊಂಡ್ಬಿಡು ಅರ್ಧ ಪಾಲು. ಹಂಗಾರ ಮನೆಗೆ ಹೋಗಿ ಅರ್ಧ ಪಾಲು ಕೇಳಿಬಿಡ್ತೀನಿ ತಡಿ, ಮತ್ತೊಂದು ಅರ್ಧ ಪಾಲು ಜಾಸ್ತಿನೇ ಕೇಳ್ತೀನಿ ತಡಿ.
ಹಾಂ, ನೋಡು, ಇಸ್ಕೋ, ಹೇಳಕತ್ತೀನಿ ನೋಡು. ಮತ್ತೆ ನಿಮ್ಮನ್ನ ಒಳಗೊಳಗೆ ಗಂಟು ಮಾಡಕತ್ತನ, ನಿನಗೆ ಎಷ್ಟು ರೊಕ್ಕ ಖರ್ಚು ಕೊಡ್ತಾನ ಅಂದ್ಮೇಲೆ ಅವ ಎಷ್ಟು ಖರ್ಚು ಮಾಡ್ಬಾರ್ದು, ನೀನು ವಿಚಾರ ಮಾಡಿ ನೋಡುನು.
ಅದ ಅಷ್ಟೇ ಮಾಡ್ತೀನಿ ತಡಿ, ಹೋಗಿ ಅರ್ಧ ಪಾಲು ಇಸ್ಕೊಂಡು ಬರ್ತೀನಿ ಈಗ.
ಹಾಂ, ಹೋಗ. ಇವತ್ತೊಂದು ಮನೆ ಹಾಳಾತ, ಬೇರೆ ಇನ್ನೊಂದು ಮನೆ ಹಾಳು ಮಾಡುದ.
ಅಣ್ಣ, ಓಣ ಬಾಯ್ಲಿ ಹೊರಗೆ ಓಣ ಅಣ್ಣ. ಏ, ಏನಾತು? ಏ, ಎದಕ್ಕೆ ಸೀರಾಗತ್ತಿ? ನೋಡಿ, ನಾನು ನಿಮ್ ಕೂಡ ಮಾತಾಡಕ್ ಬಂದಿಲ್ಲ, ನೀವು ಸುಮ್ಮನೆ ಬಿಡ್ರಿ. ನಾನು ನಮ್ಮ ಮನೆ ಕಡೆ ಕೆಲಸ ಐತೆ ನನಗೆ. ಅದೇ ಏನು ಕೆಲಸ ಹೇಳ್ರಿ, ಹೇಳಲ್ಲ ಏನು, ಯಾಕೆ ಏನಾತ? ನನಗೆ ಆಸ್ತಿ ಮ್ಯಾಗ ಅರ್ಧ ಪಾಲು ಬೇಕು. ಆಸ್ತಿ ಒಳಗೆ ಅರ್ಧ ಪಾಲು ಬೇಕಾ? ಹೌದು, ನನಗೆ ಆಸ್ತಿ ಒಳಗೆ ಅರ್ಧ ಪಾಲು ಬೇಕಾ? ನಮ್ಮ ಮನೆ ಹೇಳಿ ನನಗೆ. ನಿಮ್ಮನ್ನ ಕರೀತೀನಿ ತಡಿ. ಏ, ಏನ್ರಿ, ಬರ್ರಿ ಇಲ್ಲೇ.
ಏನ ಬಂತಡಿ? ಏನು ಬೇಕಾ?
ಇವ ನಿಮ್ಮ ತಮ್ಮಗ ಆಸ್ತಿ ಒಳಗೆ ಅರ್ಧ ಪಾಲು ಬೇಕಂತ ನೋಡು.
ಏನು, ಹೌದನಾ?
ಹೌದಣ್ಣ, ಅರ್ಧ ಆಸ್ತಿ ಒಳಗೆ ಅರ್ಧ ಪಾಲು ಬೇಕಣ್ಣ ಈಗ.
ಏ, ಎದಕ್ಕೆ ಬೇಕು ಆಸ್ತಿ ಅರ್ಧ ಪಾಲನೆಗ? ನೀ ಕೇಳಿದ ಕೇಳಿದ ರೊಕ್ಕ ಕೊಡತ್ತೀನಿ ನಿನ್ನ ಖರ್ಚಿಗೆ. ಮೊಬೈಲ್ ತೊಳಕ ಆ ತೊಳಕ ಇದೆಲ್ಲದಕ್ಕೂ ಖರ್ಚಿಗೆ ರೊಕ್ಕ ಕೊಡತ್ತೀನಿ ನಿನಗೆ. ದಿವಸ 3000, 4000, 5000 ರೂಪಾಯಿ. ಮತ್ತೆ ಬೇಕು ಆಸ್ತಿ ಒಳಗೆ ಪಾಲು ನಿನಗೆ?
ಅದೆಲ್ಲ ನನಗೆ ಗೊತ್ತಿಲ್ಲಣ್ಣ, ಆಸ್ತಿ ಒಳಗೆ ಅರ್ಧ ಪಾಲು ಬೇಕಂದ್ರೆ ಬೇಕು ನನಗೆ. ಅದನ್ನೆಲ್ಲ ಹೇಳ್ಬೇಡ ನನಗೆ. ಆಸ್ತಿ ಒಳಗೆ ಅರ್ಧ ಪಾಲು ಬೇಕಾ, 50 ಎಕರೆ ಹೊಲ ನನಗೆ ಬೇಕಂದ್ರೆ ಬೇಕಾ.
ನೋಡ್ತಮ್ಮ, ನಿಂದ ಮದುವೆ ಗಿದುವೆ ಆಗಲಿ, ಮದುವೆ ಮಾಡೋಣಂತ ಮಾಡಿ ಆಸ್ತಿ ಒಳಗೆ ಅರ್ಧ ಪಾಲು ಕೊಡ್ತೇನೆ ನಾನು. ನಿನ್ನ ಪಾಲು ತೊಗೊಂಡ್ರೆ ಏನು ಮಾಡ್ಲಾನ? ಆಸ್ತಿ ಒಳಗೆ ಅರ್ಧ ಪಾಲು ನಿನ್ಗೆ ಕೊಡ್ತೇನೆ ತಗೋ ನಾನು.
ಹಾಂ, ಹೌದ್ರಿ.
ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ. ಆಸ್ತಿ ಒಳಗೆ ಅರ್ಧ ಪಾಲು ಬೇಕಂದ್ರೆ ಬೇಕು. ನಾ ವರ್ಷಕ್ಕೆ 1 ಎಕರೆ ಮಾರಿ 50 ವರ್ಷ ಆರಾಮ್ ಇದ್ಬಿಡ್ತೀನಿ ನಾನು.
ಹಾಂ, ವರ್ಷಕ್ಕೆ 1 ಎಕರೆ ಮಾರ್ತೀಯ, 50 ವರ್ಷ ಆರಾಮಿರ್ತೀಯ ನೀನು? ನಿನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನು ಮಾಡವ?
ಅವ್ರೇನ್ರ ಮಾಡ್ಯಾನ ನನಗೆ ಗೊತ್ತಿಲ್ಲ. ನನಗೆ ನಾ ಮಜಾ ಮಾಡ್ಬೇಕು. ನನಗೆ ಆಸ್ತಿ ಒಳಗೆ ಅರ್ಧ ಪಾಲು ಬೇಕಂದ್ರೆ ಬೇಕು.
ಲೇ, ಒಂದೊಂದು ರೂಪಾಯ್ದು ನಿನಗೆ ಮಹಾತ್ಮ ಗೊತ್ತೈತೆ ಅಲ್ಲಿ? 1 ರೂಪಾಯಿ ದುಡಿಯೋಕ್ಕಾಗುತ್ತೆ ನಿನ್ನ ಕೈಲಿ? 1 ರೂಪಾಯ್ದು ಬೆಲೆ ಗೊತ್ತೈತಿ ನಿನಗೆ? ಸುಮ್ರೆ ಹುಚ್ಚು ಹುಚ್ಚರಂಗೆ ಮಾತಾಡಕ್ಕೆ ಹೋಗ್ಬೇಡಿ ಇಲ್ಲಿ.
ನೋಡೋಣ, ನನಗೆ ಗೊತ್ತೈತಿ ನನಗೆಲ್ಲ. ಆಸ್ತಿ ಒಳಗೆ ಏನು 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 1 ರೂಪಾಯಿ ಮಾತ್ರ ಮತ್ತೆ ಎಲ್ಲ ಗೊತ್ತೈತಿ. 1 ರೂಪಾಯಿ ನೋಡು, 1 ರೂಪಾಯಿಗೆ 1 ರೂಪಾಯಿ ಅಂತಾರೆ, 10 ರೂಪಾಯಿಗೆ 10 ರೂಪಾಯಿ ಅಂತ, 20 ರೂಪಾಯಿಗೆ 20 ರೂಪಾಯಿ ಅಂತಾರೆ. ನನಗೆಲ್ಲ ಗೊತ್ತೈತಿ ನನಗೆ. ನನಗೆ ಕೊಡೋ ನೀವು ಆಸ್ತಿ ಒಳಗೆ ಅರ್ಧ ಪಾಲು ಬೇಕಂದ್ರೆ ಬೇಕು ನನಗೆ.
ಲೇ, ಹಂಗಂದಿಲ್ಲ ನಾನು. ನಿನ್ನ ಕೈಲಿ 1 ರೂಪಾಯಿ ದುಡಿಯೋಕ್ಕಾಗುತ್ತನ? ಹಾಂ, ಆಸ್ತಿಯೊಳಗೆ ಅರ್ಧ ಪಾಲು ಕೊಡ್ತೀನಿ ನಿನಗೆ. ನೀವು 500 ರೂಪಾಯಿ ದುಡ್ಡು ತೋರಿಸ್ ನನಗೆ.
ಏನು ಬರೀ 500 ರೂಪಾಯಿ ದುಡ್ಡು ತೋರಿಸ್ಬೇಕಾ? ನಾನು ಬರೀ ನನ್ನ ದೋಸ್ತು ಫೋನ್ ಹಚ್ಚಿದ್ರೆ 5,000 10,000 ರೂಪಾಯಿ ಕೊಡ್ತಾರೆ ನನಗೆ. ಬರೀ 500 ರೂಪಾಯಿ ಕೇಳಕತ್ತಿಲ್ಲ ನೀನು.
ಲೇ, 500 ರೂಪಾಯಿ 500 ರೂಪಾಯಿ ನನಗೆ ಬೇಡ. 500 1000 ರೂಪಾಯಿ ದೋಸ್ತಗೆ ಇಸ್ಕೊಂಬಿಡು ಬೇಡ. ನೀ ಕಷ್ಟಪಟ್ಟು ಬೆವರು ತುರಿಸಿ 500 ರೂಪಾಯಿ ದುಡ್ಡು ತಂದು ತೋರಿಸು ನನಗೆ. ಆಸ್ತಿಯೊಳಗೆ ಅರ್ಧ ಪಾಲು ಕೊಡ್ತೇನೆ ನಾನು ನಿನಗೆ.
ಕಷ್ಟಪಟ್ಟು ಬೆವರು ತುರಿಸಿ ತೊಂಬರ್ಬೇಕಾ? 500 ಅಲ್ಲ, 1000 ರೂಪಾಯಿ ದುಡಿತೀನಿ. ಅಯ್ಯೋ, ಅರ್ಧ ಪಾಲು ಇಲ್ಲದೆ ಮತ್ತೆ ನಿಂದು ಪಾಲು ಅರ್ಧ ಪಾಲು ನಂಗೆ ಕೊಡ್ಬೇಕು ನೋಡು.
ಹಾಂ, ಹೋಗು. ನಂದು ಅರ್ಧ ಪಾಲು ನಿಂಗೆ ಕೊಡ್ತೇನೆ. ನೀವು 1000 ರೂಪಾಯಿ ದುಡ್ಕೊಂಬ ನೋಡುನು. ಹೆಂಗೆ ಎಷ್ಟು ಬೆವರು ಬರ್ತೈತಿ ಗೊತ್ತಾಗೈತೆ ನನಗೂ.
ಬರೀ 1000 ರೂಪಾಯಿ ಅಲ್ಲ, ಹಿಂಗೆ ಹೋಗಿ ಹಿಂಗೆ ದುಡ್ಕೊಂಬರ್ತೀನಿ. ನಿನ್ನ ಪಾಲು ನನಗೆ ಕೊಡ್ಬೇಕಾ, ನಂಗೆ ಅರ್ಧ ಪಾಲು ಮಾಕು ಕೊಡ್ಬೇಕಂತ ಕೊಡ್ಬೇಕು. ನಾವು ಹೋಗ್ತೀನಿ, ದುಡ್ಕೊಂಬರ್ತೀನಿ ರೊಕ್ಕ ಹೋಗಿ.
ಹಾಂ, ಹೋಗಿ ದುಡ್ಕೊಂಬರೋಗು.